ಹಾ ಗುರು, ರಾಕೇಶ್ ಅಗರ್ವಾಲ್ ಮಾತಾಡ್ತಾ ಇದ್ದೀನಿ.
ಹಾ, ಹೇಳಿ ಅಗರ್ವಾಲ್ ಸರ್.
ಏನಾಯ್ತು ದುಡ್ಡಿನ ವಿಷಯ? ಇದುವರೆಗೂ ಬಂದಿಲ್ಲ.
ಅಗರ್ವಾಲ್ ಸರ್, ನಿಮಗೆ ಗೊತ್ತಲ್ವಾ ನನಗೆ ಬಿಸ್ನೆಸ್ಸಲ್ಲಿ ಲಾಸ್ ಆಗಿದೆ ಅಂತ.
ಅಯ್ಯೋ, ಬಿಸ್ನೆಸ್ಸಲ್ಲಿ ಲಾಸು ಪ್ರಾಫಿಟ್ಟು ಇದ್ದೇ ಇರುತ್ತೆ. ಅದರ ಅರ್ಥ ದುಡ್ಡು ಕೊಡಬಾರ್ದು ಅಂತನಾ?
ನೋಡಿ, ನಂಗೊಂದು ಸ್ವಲ್ಪ ಟೈಮ್ ಕೊಡಿ, ನಿಮ್ಮದು ಒಂದು ಪೈಸಾನೂ ಇಟ್ಕೊಳ್ಳಲ್ಲ.
ವರ್ಮಾ ನೋಡು, ನಿನಗೆ 6 ತಿಂಗಳಿಂದ ಸಮಯ ಕೊಡ್ತಾ ಇದ್ದೀನಿ. ಇವತ್ತು ನಾಳೆ ಇವತ್ತು ನಾಳೆ ಅಂತ ತಳ್ತಾನೆ ಇದೆಯಾ? ನನಗೇನು ಗೊತ್ತಿಲ್ಲ, ನನಗೆ ನನ್ನ ದುಡ್ಡು ಬೇಕು. ಅದರಲ್ಲೂ 1 ತಿಂಗಳು ಒಳಗಡೆನೆ ಬೇಕು, ಅರ್ಥ ಆಯ್ತಾ? ಇಲ್ಲ ಅಂದ್ರೆ ನೋಡ್ಕೊ ನಾನೇನ್ ಮಾಡ್ತೀನಿ ಅಂತ.
ಇಲ್ಲ ಅಂದ್ರೆ ನೀವು ಬೆದರಿಕೆ ಹಾಕ್ತಿದ್ದೀರಾ?
ನಿನಗೆ ಚೆನ್ನಾಗಿ ಗೊತ್ತು ಅನ್ಸುತ್ತೆ ನಾನೇನ್ ಮಾಡಬಲ್ಲೆ ಅಂತ. ವರ್ಮಾ.
ಸರಿ, ನಾನು ನಿಮ್ಮ ದುಡ್ಡನ್ನ ವಾಪಸ್ ಕೊಡೋದಿಲ್ಲ. ಏನ್ ಮಾಡ್ಕೋತೀರೋ ಮಾಡ್ಕೊಳ್ಳಿ. ಹಾ?
ಹ್ಮ್ ಹ್ಮ್
ಏ, ಯಾರೋ ನೀವೆಲ್ಲ ನನ್ನ ಮನೇಲಿ ಏನ್ ಮಾಡ್ತಾ ಇದ್ದೀರಾ? ಏಯ್, ನನ್ನ ಮನೆಗೆ ಬಂದು ನನಗೆ ತೊಂದರೆ ಕೊಡ್ತೀರಾ?
ಏಯ್, ಬರೋ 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 ಅಣ್ಣ, ಬರೋ.
ಪ್ರತಿ ಆ್ಯಂಗಲಿಂದನೂ ಚೆನ್ನಾಗಿ ಫೋಟೋ ತಗೊಳ್ಳಿ.
Okay sir.
I want everything to be perfect. Yadav, ಏನಾದರೂ ಸಿಕ್ತಾ ಬುಕ್ಕಲ್ಲಿ?
ಹಾಂ ಸರ್. ಹಾಂ, ನೋಡ್ತೀನಿ ಸರ್.
ನೋಡು ನೋಡು ನೋಡು. ಮಾಹಿ, ಇದನ್ನು ಫೋರೆನ್ಸಿಕ್ ಲ್ಯಾಬ್ಗೆ ಕಳಿಸಿ. ಮಾಹಿ.
Okay sir.
Yadav, ಬಾಡಿ ಕತೆ ನೋಡ್ಕೊಳ್ರಿ, ಹಾಗೆ ಪೋಸ್ಟ್ ಮಾರ್ಟಮ್ ಕಳಿಸಿ, ಸರಿನಾ?
ಹಾಂ ಸರ್. ಓಕೆ ಸರ್.
ಹ್ಞೂ.
Okay sir.
Mahi, record ಮಾಡು. ಮಾಲಾ ಅವರೇ, ಹೇಳಿ ಏನಾಯಿತು ಅಂತ.
ಸರ್, ನಾನು ಕಿಚನಲ್ಲಿ ಕೆಲಸ ಮಾಡ್ತಿದ್ದೆ. ಆಗ ಅವ್ರು ಹಾಲಲ್ಲಿ ಕೂತ್ಕೊಂಡು ಕುಡಿತಾ ಇದ್ರು.
ಮಾಲಾ, ಮಾಲಾ, ಪಕೋಡ ರೆಡಿ ಆಯ್ತಾ ಇಲ್ವಾ?
ಸಡನ್ನಾಗಿ ಕಿರ್ಚೋ ಶಬ್ದ ಜೋರಾಗಿ ಕೇಳ್ಬಂತು. ಆಗ ನಾನು ಕಿಚನಿಂದ ಓಡ್ಕೊಂಡು ಹಾಲಿಗೆ ಬರೋಷ್ಟ್ರಲ್ಲಿ ನಾನು ನೋಡ್ದೆ.
ಏ, ನನ್ನ ಮನೆಗೆ ಬಂದು ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದೀಯಾ? ಹೋಗಿಲ್ಲಿಂದ.
ಅಯ್ಯೋ, ನಿನ್ನ ಸುಟ್ಬಿಡ್ತೇನೆ. ನಮ್ಮ ಅಣ್ಣನ ಕಾಸು ಕೊಟ್ಟಿಲ್ಲ ಅಂದ್ರೆ ಎತ್ಬಿಡ್ತೇನೆ.
ಏ, ನಿಮ್ಮ ಅಣ್ಣನಿಗೆ ಹೇಳು ನಾನು ಇಂಥದಕ್ಕೆಲ್ಲ ಹೆದರೋದಿಲ್ಲ ಅಂತ. ದುಡ್ಡು ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾನ ಅವನು? ಆ, ಹೋಗಿಲ್ಲಿಂದ. ಏಯ್, ಆ.
ಏಯ್ ಆ ಏಯ್ ಆ ಏಯ್ ಏಯ್
ಹೊಡಿರೋ ಹೊಡಿರೋ ಹೊಡಿರೋ, ಸರಿಯಾಗಿ ಹೊಡಿರೋ ಅವನ್ನ, ಬಿಡಬೇಡ ಇವತ್ತು ಅವನ್ನ.
ಏಯ್, ಬಿಡಲ್ಲ ನಿಮ್ಮನ್ನ. ಏಯ್ ಬಿಡ್ರೋ.
ಹೊಡಿ ಹೊಡಿ ಹೊಡಿರೋ.
ಏಯ್ ಆ ಆ ಆ ಆ ಏಯ್ ಆ ಏಯ್ ಬಿಡ್ರೋ. ಏಯ್ ಬಿಡೆ ಬಿಡು ನನ್ನ.
ಬಿಡು ಬಿಡು, ಹೋಗಾಚೆ.
ಏಯ್ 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 ಬಿಡ್ರೋ. ಏಯ್
ಏನ್ ಮಾಡ್ತಾ ಇದ್ದೀರಾ ಇಲ್ಲಿ? ಹೋಗಿಲ್ಲಿ. ಏಯ್ ಏಯ್, ಹೋಗಿ ಕಡೆ.
ಏಯ್ ಆ
ಹೊರಡಿ ನಮ್ಮ ಮನೆಯಿಂದ. ಚುಪ್! ಇನ್ನೊಂದ್ಸಲ ನಿಮ್ಮನ್ನೇನಾದ್ರೂ ನಮ್ಮ ಮನೆ ಹತ್ರ ನೋಡಿದ್ರೆ ಸಾಯಿಸ್ಬಿಡ್ತೀನಿ. ಏಯ್, ಹೊರಡು ಇಲ್ಲಿಂದ, ಹೊರಡು ಹೊರಡು ಇಲ್ಲಿಂದ. ಬಿಡು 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 ಬಿಡು.
ಏಯ್ ಹೋಗ್ ಹೋಗ ಕಡೆ ಹೋಗು ಹೋಗು.
ಆ ಆ ಆ ಆ ಆ ಆ ಹೇಳಿ, ಏನಾಯ್ತು ನಿಮ್ಗೆ?
ಏಯ್ ಆ ಆ.
ಅಯ್ಯೋ ದೇವ್ರೇ, ಸಾಹೇಬ್ರೆ.
ಮಿಸ್ಟರ್ ಅಭಿಷೇಕ್, ನಿಮ್ಮಣ್ಣ ಆ್ಯಕ್ಚುಲಿ ಏನು ಮಾಡ್ತಿದ್ರು?
ನನ್ನಣ್ಣ ತುಂಬ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿದ್ದ. ಅವರಿಗೆ ಅವ್ರ ಬಿಸ್ನೆಸ್ ಮೇಲೆ ತುಂಬ ಪ್ರೀತಿ ಇತ್ತು. ಅವ್ರು ತನ್ನ ಟೈಮ್ನ ಬಿಸ್ನೆಸ್ ಮೇಲೇ ಕೊಡ್ತಿದ್ರು. ಇದಕ್ಕೆ ಬಹುಶಃ ಅವ್ರ ಮದುವೆ ಆಗಲಿಲ್ಲ. ನಾವೆಲ್ಲ ತುಂಬ ಖುಷಿಯಾಗಿದ್ವಿ ಸರ್. ಇದೆಲ್ಲ ಗೊತ್ತಿಲ್ಲ ಹೇಗೆ ಅಣ್ಣನ ಬಿಸ್ನೆಸ್ ಡೌನ್ ಆಗೋಯ್ತು. ಮತ್ತೆ ಅವರು ಲಾಸಲ್ಲಿದ್ದರು. ಅದಕ್ಕೆ ಅವರು ಡಿಪ್ರೆಷನಲ್ಲಿದ್ದರು.
ಸ್ವಲ್ಪ ದಿನ ಆದ್ಮೇಲೆ ಅವರು ತುಂಬ ಕುಡಿತಾ ಇದ್ರು. ಬಿಸ್ನೆಸ್ಸಲ್ಲಿ ಲಾಸ್ ಆಗಿದ್ರಿಂದ ಅವರಿಗೆ ತುಂಬ ಸಾಲ ಆಗಿತ್ತು.
ಮಿಸ್ಟರ್ ಅಭಿಷೇಕ್, ನಿಮ್ಮ ಅಣ್ಣಗೆ ಯಾರ ಮೇಲಾದರೂ ಶತ್ರುತ್ವ ಇತ್ವಾ ಅಥವಾ ನಿಮ್ಗೆ ಯಾರ ಮೇಲಾದರೂ ಅನುಮಾನ ಇದೆಯಾ?
ಬಿಸ್ನೆಸ್ಸಲ್ಲಿ ಲಾಸ್ ಆಗಿದ್ರಿಂದ ಅವ್ರ ಮೇಲೆ ತುಂಬ ಸಾಲ ಆಗಿತ್ತು. ಮತ್ತೆ ಅವರಿಗೆ ತುಂಬ ಜನ ಬ್ಲ್ಯಾಕ್ ಮೇಲ್ ಮಾಡ್ತಿದ್ರು.
ಆ ಮೆಹ್ತಾ ಅವರೇ, ವರ್ಮಾ ಮಾತಾಡ್ತಾ ಇರೋದು.
ಹಾಂ ಹೇಳು.
ನನಗೆ ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇತ್ತು.
ಅಯ್ಯೋ ಗುರು, ನೀನು ಆಲ್ರೆಡಿ ತಗೊಂಡಿರೋ ದುಡ್ಡೇ ಕೊಟ್ಟಿಲ್ಲ.
ಮೆಹ್ತಾ ಅವರೇ, ಕೊಡ್ತೀನಿ. ಇದಕ್ಕೆ ಮುಂಚೆ ಇಸ್ಕೊಂಡಿದ್ದ ಹಣಕ್ಕೆ ನಾನು ಬಡ್ಡಿನೂ ಸೇರಿಸ್ಕೊಟ್ಟಿದ್ದೆ ಅಲ್ವಾ?
ಅವಾಗಿನ ವಿಷಯ ಬೇರೆ. ಆಗ ನಿಮ್ಮ ಬಿಸ್ನೆಸ್ ಚೆನ್ನಾಗಿ ನಡೀತಿತ್ತು. ಈಗ ನಿಮ್ಮ ಬಿಸ್ನೆಸ್ ಹಾಳಾಗಿದೆ, ನೀವು ಲಾಸಲ್ಲಿದ್ದೀರಾ.
ಲಾಸ್ ಆದ್ರೆ ಏನಾಯ್ತು? ವಾಪಸ್ ಮತ್ತೆ ಶುರು ಆಗಲ್ವಾ? ಇದಕ್ಕೆ ಮುಂಚೆ ಲಾಸ್ ಆಗಿರ್ಲಿಲ್ವಾ?
ಅಯ್ಯೋ ಗುರು, ಅವತ್ತಿನ ವಿಚಾರ ಬೇರೆ ವರ್ಮಾ ಸಾರ್. ಆದ್ರೆ ಇವಾಗ ಏನ್ ಗೊತ್ತಾ, ನೀವು ಆಲ್ರೆಡಿ ತಗೊಂಡಿರೋ ದುಡ್ಡನ್ನ ದಯವಿಟ್ಟು ವಾಪಸ್ ಕೊಟ್ಬೇಡಿ. ಇಲ್ಲಾಂದ್ರೆ ನಾನೇನ್ ಮಾಡ್ತೀನಿ ಅಂತ ನಿಮಗೆ ಗೊತ್ತು.
ಮೆಹ್ತಾ ಅವರೇ, ಈ ಬೆದರಿಕೆ ಹಾಕೋದ್ರಿಂದ ಏನೂ ಆಗೋದಿಲ್ಲ. ನೀವು ನನಗೆ ಏನೂ ಮಾಡೋಕ್ಕಾಗೋದಿಲ್ಲ, ಅರ್ಥ ಆಯ್ತಾ?
ಏನ್ ಉರ್ಕೊಂಬಿಟ್ರಾ? ಜೋರಾಗಿ ಯಾಕೆ ಮಾತಾಡ್ತಾ ಇದ್ಯಾ?
ಮತ್ತೆ ಇನ್ನೊಂದು ವಿಷಯ ನೆನ್ಪಿಟ್ಕೊಳ್ಳಿ, ನನ್ನ ಹತ್ರ ದುಡ್ಡೇನಾದ್ರೂ ಬಂದ್ರೆ ನೀವು ಫೋನ್ ಮಾಡೋ ಅವಶ್ಯಕತೆನೇ ಇಲ್ಲ. ನಾನೇ ಬಂದು ನಿಮ್ಗೆ ದುಡ್ಡು ಕೊಟ್ಟು ಹೋಗ್ತೀನಿ. ಇಡೀ ಫೋನ್ನ. ಯಾರು ನೋಡಿದ್ರು ಇದೇ ಥರ ಮಾತಾಡ್ತಾ ಇದ್ದಾರೆ. ನನ್ನ ಮೂಡ್ನೇ ಹಾಳು ಮಾಡ್ಬಿಟ್ರು. ಈ ಮೆಹ್ತಾ ನನ್ನಿಂದ ಕೋಟಿಯಷ್ಟು ದುಡ್ಡನ್ನ ದುಡ್ದಿದ್ದಾನೆ. ಈಗ ನನಗೇನೆ ಧಮಕಿ ಹಾಕ್ತಾನೆ. ಒಂದು ಸಲ ದುಡ್ಡು ಬರ್ಲಿ, ಒಬ್ಬೊಬ್ರು ಮುಖದ ಮೇಲೆ ಬಿಸಾಕ್ತೀನಿ.
ಅಣ್ಣ,
ಹೇಳಪ್ಪ.
ನನಗೆ ಅರ್ಥ ಆಗುತ್ತೆ ನಿಮಗೆ ಬಿಸ್ನೆಸ್ಸಲ್ಲಿ ಲಾಸ್ ಆಗಿದೆ. ಅದಕ್ಕೆ ನೀವು ಈ ಥರ ಕುಡಿದು ನಿಮ್ಮ ಜೀವನನ ಹಾಳು ಮಾಡ್ಕೊಳ್ಳೋದಲ್ಲ.
ದೊಡ್ಡವ್ರು ಸರಿಯಾಗಿ ಹೇಳಿದಾರೆ, ನಮ್ಮ ಬಿಸ್ನೆಸ್ ಲಾಸ್ ಆದ್ರೆ ನಮ್ಮೋರ್ ಅನ್ಕೊಂಡವ್ರೆ ನಮ್ಮೋರ್ ಆಗಿರೋದಿಲ್ಲ. ಒಂದು ಮಾತು ನೆನ್ಪಿಟ್ಕೋ ತಮ್ಮ, ನನಗೆ ಒಳ್ಳೇದು ಕೆಟ್ಟದು ಯಾವುದು ಅಂತ ಗೊತ್ತಿದೆ, ನಿನಗಿಂತ ಚೆನ್ನಾಗೇ ಗೊತ್ತಿದೆ. ಅರ್ಥ ಆಯ್ತಾ? ಹೋಗ್ ನಿನ್ ಕೆಲ್ಸ ನೋಡು. ನನಗೆ ಹೇಳಕ್ ಬರ್ತಾನೆ.
ಮಿಸ್ಟರ್ ಅಭಿಷೇಕ್, ನನಗೆ ನಿಮ್ಮ ಅಣ್ಣವರ ಮೊಬೈಲ್ ಬೇಕಾಗುತ್ತೆ ಇನ್ವೆಸ್ಟಿಗೇಷನ್ಗೋಸ್ಕರ. I hope you don't mind.
Thank you my.
Sir, Rakesh ವರ್ಮಾದು call details ಬಂದಿದೆ ಸರ್.
ಹ್ಞೂ
ಸರ್, ಸುಮಾರು ನಂಬರಿಂದ ಈ ನಂಬರ್ಗೆ ಕಾಲ್ ಬಂದಿದೆ. ಆದರೆ ಇದೊಂದೇ ನಂಬರಿಂದ ಸುಮಾರು ಸಲ ಕಾಲ್ ಬಂದಿದೆ. ಅವರು ಕಂಟಿನ್ಯೂಸ್ ಆಗಿ ಮಾತಾಡಿದ್ದಾರೆ.
ಓಕೆ.
ಆದರೆ ಈ ನಂಬರ್ನ ಚೆಕ್ ಮಾಡಿ ನೋಡಿದಾಗ ಬಿಸ್ನೆಸ್ ಮ್ಯಾನ್ ಮಯಾಂಕ್ ಅಗ್ರವಾಲ್ ಅವ್ರದ್ದು ನಂಬರು.
ಮಯಾಂಕ್ ಅಗರ್ವಾಲ್,
ನಮಸ್ತೆ ಸರ್.
ನಮಸ್ತೆ.
ಸರ್, ರಾಕೇಶ್ ವರ್ಮಾ ಅವ್ರದ್ದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇವಾಗ ಬಂದಿದೆ sir.
Okay.
Post mortem report ಪ್ರಕಾರ ಅವ್ರನ್ನ ಅಲ್ಲಿ ಹತ್ಯೆ ಮಾಡಿದ್ದಾರೆ ಸರ್, ಮತ್ತೆ ಚಾಕುದಲ್ಲಿ ಚುಚ್ಚಿದ್ದಾರೆ
ಹ್ಞೂ ಓಕೆ. ಮತ್ತೆ fingerprints?
Sir. Finger print lab ಕೊಟ್ಟಿದ್ದೀವಿ, ಇನ್ನೂ ಅದ್ರ ರಿಸಲ್ಟ್ ಬಂದಿಲ್ಲ ಸರ್.
ಏನು ಪರವಾಗಿಲ್ಲ, ಇಲ್ಲಿ ಕೊಡಿಲಿ. ಒಂದು ಕೆಲಸ ಮಾಡು ಯಾದವ್, ಫಾರೆನ್ಸಿಕ್ ಲ್ಯಾಬ್ಗೆ ಕಾಲ್ ಮಾಡು ಮತ್ತು ಅವ್ರಿಗೆ ಹೇಳು ನಮಗೆ ಈ ಫಿಂಗರ್ ಪ್ರಿಂಟ್ಸ್ ರಿಪೋರ್ಟ್ ಇಮ್ಮಿಡಿಯೇಟಾಗಿ ಬೇಕು ಅಂತ.
ಆಯ್ತು,
ಓಕೆ, ಇನ್ವೆಸ್ಟಿಗೇಷನ್ ಮುಂದುವರಿಸಬೇಕು.
ಓಕೆ ಸರ್, ಸರಿ sir, okay sir.
ಹೋಗು. Mister Mayank Agarwal, Rakesh ವರ್ಮಾಗೆ ಯಾಕೆ ಕಾಲ್ ಮಾಡಿದ್ರಿ? ನಿಜ ಹೇಳಿ. ಅಯ್ಯೋ ಇಲ್ಲ ಸರ್, ನಾನು ರಾಕೇಶ್ ವರ್ಮಾಗೆ ಯಾಕೆ ಸಾಯಿಸ್ಲಿ? ನಾನೊಬ್ಬ ಬಿಸ್ನೆಸ್ ಮೆನ್, ನಾನು ಅವನ್ನ ಯಾಕೆ ಸಾಯಿಸ್ಲಿ? ನಿಜ ಏನಿದೆಯೋ ಎಲ್ಲ ಹೇಳ್ಬೇಕು. ನೀನು ನಿನ್ ಕೈಯಾರೆ ಅಂತೂ ಸಾಯಿಸಿರಲ್ಲ, ಆದ್ರೆ ಬೇರೆಯವ್ರಿಗೆ ಹೇಳಿ ಸಾಯಿಸಿರ್ಬೋದಲ್ವಾ? ನಿಜ ಹೇಳು. ಸರ್, ನಾನು ಬೇರೆಯವ್ರಿಗೆ ಹೇಳಿ ಸಾಯಿಸ್ಬೋದು. ನನ್ನ ಹುಡುಗರು ಹೋಗಿದ್ರಲ್ಲಿ ಸಾಯಿಸೋದಕ್ಕಲ್ಲ, ಭಯ ಪಡಿಸೋದಕ್ಕೆ, ನನ್ನ ದುಡ್ಡು ವಾಪಸ್ ಕೊಡ್ಸೋದಕ್ಕೆ. ಮತ್ತೆ ಅವ್ರ ಹತ್ರ ಲೈಸೆನ್ಸ್ ಇರೋ ಗನ್ನು ಕೂಡ ಇದೆ ಗೊತ್ತಾ? ಅವ್ರು ಬೇಕಿದ್ರೆ ಶೂಟ್ ಮಾಡಿರ್ಬೋದು, ಆದ್ರೆ ಇಲ್ಲ, ಅವನ್ನ ಯಾರು ಚಾಕುಲಿ ಚುಚ್ಚಿದ್ದಾರೆ. ನಿನ್ ಹುಡುಗರು ಅಂದ್ಯಲ್ಲ, ಹೆಸರೇನು? ಹೆಂಗಿದ್ರು ಸಿನಿಮಾಗಳ ಹೆಸರಿಟ್ಟು ಕರಿತೀನಿ ಸರ್, ರಾಮ್, ಶ್ಯಾಮ್ ಮತ್ತೆ ಗೋಪಾಲ್. ಯಾದವ್, ಮೂರು ಜನ ಹಿಡ್ಕೊಂಡು ಕರ್ಕೊಂಬನ್ನಿ.
ಹಾಂ ಸರ್, ಸರಿ ಸರ್.
ಹೇಳು ಹೇಳು, ಯಾಕೆ ಸಾಯಿಸ್ದೆ ರಾಕೇಶ್ ವರ್ಮನ?
ಸರ್, ನಾನು ಕೊಲೆ ಮಾಡಿಲ್ಲ, ನಾವು ಅಲ್ಲಿಂದ ಹೊರಟ್ಬಿಟ್ವಿ, ನಾವು ಚುಚ್ಚಿಲ್ಲ ಸರ್.
ಚಾಕುವಿಂದ ಚುಚ್ಚಿ ಸಾಯಿಸ್ಲಿಲ್ವಾ? ಹಾ, ಸಾಯಿಸ್ಲಿಲ್ವಾ?
ಇಲ್ಲ ಸರ್, ಇಲ್ಲ ಸರ್, ನಾವು ಸಾಯಿಸಿಲ್ಲ ಸರ್, ನಾವು ಅಲ್ಲಿಂದ ಹೊರಟ್ಬಿಟ್ವಿ ಸರ್.
ಹ್ಮ್.
ನಮ್ಗೆ ಗೊತ್ತಿಲ್ಲ ಸರ್ ಯಾರು ಕೊಂದ್ರು ಅಂತ.
ಏಯ್, ಇವನ ಲಾಕಪ್ಪಲ್ಲಿ ಬಂದ್ ಮಾಡು ಯಾದವ್, ಮತ್ತೆ ಇನ್ನೊಬ್ಬನ ಕರ್ಕೊಂಬಾ ಹೋಗು.
ಸರಿ ಸರ್, ನಡಿ ನಡಿ.
ಅಯ್ಯೋ, ಇವನಂತೂ ಇನ್ನ ಚಿಕ್ಕ ಹುಡ್ಗ, ಚಿಕ್ಕ ಹುಡ್ಗ, ಸ್ಕೂಲ್ಗೆ ಹೋಗೋ ವಯಸ್ಸಲ್ಲಿ ಕೊಲೆ ಮಾಡ್ತೀಯಾ? ಹಾ,
ಇಲ್ಲ ಇಲ್ಲ ಸರ್, ನಾನೇನು ಮಾಡಿಲ್ಲ ಸರ್.
ಏನು ಮಾಡಿಲ್ಲ ಅಂತ ಹೇಳಿದ್ರೆ ರಮೇಶ್ ವರ್ಮನ ಯಾರು ಸಾಯಿಸಿದ್ರು?
ಇಲ್ಲ ಸರ್, ನನಗೆ ಭಯ ಆಗುತ್ತೆ ಸರ್.
ಭಯ ಪಡಿಸೋದಕ್ಕೆ ಸ್ಕೂಲ್ಗೆ ಯಾಕೆ ಹೋಗಲ್ಲ?
ಹಾಂ ಅಮ್ಮ,
ಸ್ಕೂಲ್ಗೆ ಯಾಕೆ ಹೋಗಲ್ಲ? ಕರ್ಕೊಂಡೋಗಿ ಇವನ
ಹೋಗು.
ಹೇಳ್ಕೊಂಬಾ. ನೀನು ದೊಡ್ಡ ಮೀಸೆ ಬಂದ್ಮೇಲೆ ಸ್ಕೂಲ್ಗೆ ಹೋಗೋ ಹುಡ್ಗ ನೀನಿನ್ನ ದೊಡ್ಡವನಾಗ್ಬಿಟ್ಟ? ಯಾಕೆ ಸಾಯಿಸ್ದೆ ರಮೇಶ್ ವರ್ಮನ? ನಿಜ ಏನು ಹೇಳೋ, ಯಾರು ಕಳ್ಸಿದ್ದು ನಿನ್ನ?
ಯಾದವ್, ಹೇಳ್ಕೊಂಡು ಹೋಗು, ಕರ್ಕೊಂಡೋಗಿ ಇವನ್ನ ಜೈಲಲ್ಲಿ ಹಾಕು.
Okay sir. Okay.
ಒಡೆ.
ಏಯ್ ಬಾ.
ಮಿಸ್ಟರ್ ಅಭಿಷೇಕ್, ನಿಮ್ಮ ಅಣ್ಣ Rakesh Verma murder case almost solve ಆಗಿದೆ.
ಹಾಂ ಸರ್. ಹಾಗಾದರೆ ಅಪರಾಧಿ ಸಿಕ್ಕದ್ನಾ?
ಇಲ್ಲ, ಆದಷ್ಟು ಬೇಗ ಸಿಗ್ತಾನೆ. ಮತ್ತೆ ಹಾಗೆ ಯಾಕೆ ಕೊಲೆ ಮಾಡ್ದ ಅನ್ನೋದನ್ನ ಆದಷ್ಟು ಬೇಗ ಒಪ್ಕೊಳ್ತಾನೆ. ಯಾಕಂದ್ರೆ ಫಾರೆನ್ಸಿಕ್ಸ್ ರಿಪೋರ್ಟ್ಸಿಂದ ನಮಗೆ ಸಿಕ್ಕಿರೋದು ಆ ಚಾಕು ಮೇಲೆ ನಿಮ್ಮ ವೈಫ್ ಮಾಲಾ ಫಿಂಗರ್ ಪ್ರಿಂಟ್ಸ್ ಇದೆ.
ಇದೇಗೆ ಪಾಸಿಬಲ್ ಸರ್?
ನಂಗೇನು ಗೊತ್ತಿಲ್ಲ ಸರ್, ನೀವು ನನ್ನ ನಂಬಿ.
ನಾನೇನಾದರೂ ಕೇಳಿದ್ನಾ? ನೀನೇ ಮಾಡಿದ್ಯಾ ಅಂತ ನಾನೇನಾದರೂ ಹೇಳಿದ್ನಾ? ಹಾಂ ಮಾಲವ್ರೆ, ನೀವು ಕತೆನ ಬೇರೆ ಥರ ಹೇಳಿದ್ರೆ ಕತೆನ ಮುಂದುವರ್ಸಿ ಹೇಳಿ ಹೇಗೆ ಕೊಲೆ ಮಾಡಿದ್ರಿ ಅಂತ.
ಸರ್, ನಾನು ಅವ್ರನ್ನ ಕೊಲೆ ಮಾಡಿಲ್ಲ, ಹೇಳು ಅಭಿಷೇಕ್ ಅವ್ರಿಗೆ.
ಸರ್, ಇದು ಹೇಗಾಗಕ್ಕೆ ಸಾಧ್ಯ?
ಮಾಹಿ,
ಅಪರಾಧನ ಒಪ್ಕೊಂತೀರಾ ಇಲ್ಲ ನಮ್ಮ ಸ್ಟೈಲಲ್ಲೇ ಬಾಯಿ ಬಿಡಿಸ್ಬೇಕಾ ನಿಮಗೆ?
ನಾನೇನು ಮಾಡಿಲ್ಲ ಸರ್.
ಮಾಹಿ, ಪೊಲೀಸ್ ಸ್ಟೇಷನ್ ಕರ್ಕೊಂಡು ನೋಡಿ.
ಹ್ಞೂ,
ಲಾಕಪ್ಪಲ್ಲಿ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ವಿ ಅಂದ್ರೆ ಗಿಣಿ ಥರ ಎಲ್ಲ ಬಾಯ್ ಬಿಟ್ಬಿಡ್ತಾರೆ. ಕರ್ಕೊಂಡು ನಡಿ.
ಹಾ,
ಸರ್ ಸರ್ ಇದು ಹೇಗಾಗಕ್ಕೆ ಸಾಧ್ಯ ಸರ್?
ಬನ್ನಿ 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 ಅನ್ನಲ್ಲ.
ನಾನು ಅವ್ರಿಗೆ ಹೊಡೆದಿಲ್ಲ ಬಿಡು. ಸತ್ಯನೆಲ್ಲ ಹೇಳ್ತೀನಿ ನಾನೀಗ.
ಹೇಳಿ ಮೇಡಮ್, ನಿಜ ಏನು?
ಸರ್, ಒಂದು ವಿಷಯ ಇದೆ. ನಾನು ಇವತ್ತವರೆಗೂ ಅಭಿಷೇಕ್ ಆ ವಿಷಯ ಹೇಳಿಲ್ಲ.
ಹಾಂ
ನಾನು ಸಾಹೇಬ್ರನ್ನ ತುಂಬಾ ಇಚ್ಛೆ ಪಡ್ತಿದ್ದೆ, ಆದ್ರೆ ಅವ್ರು ಡಿಸರ್ವ್ ಮಾಡಿಲ್ಲ.
ಮಾಲಾ, ನೀನು ಏನು ಹೇಳ್ತಿದ್ಯಾ? ನೀನು ಅಣ್ಣನ ಬಗ್ಗೆ ಇದೆಲ್ಲ ಹೇಗೆ ಹೇಳಕ್ ಸಾಧ್ಯ?
ಎಕ್ಸಾಕ್ಟ್ಲಿ ಅಭಿಷೇಕ್, ನನ್ಗದೊಂದೇ ಆಸೆ ಇದ್ದಿದ್ದು. ಅವತ್ತೊಂದಿನ ಅವರು ಕುಡಿತಿದ್ದಾಗ
ಹ್ಞೂ
ಅಲ್ಲಿ ನೋಡಿ, ಬೆಳಗ್ ಬೆಳಗ್ಗೆ ಶುರು ಮಾಡ್ಕೊಂಡ್ರು.
ಅವಾಯ್ಡ್, ಹೋಗ್ಲಿ ಬಿಡು. ಅವ್ರಿಗೆ ನಾವು ಹೇಳಕ್ಕಾಗಲ್ವಲ್ಲ, ಅವ್ರನ್ನ ಅವ್ರ ಪಾಡಿಗೆ ಬಿಡು. ನಾನು ಆಫೀಸ್ ಹೋಗ್ತಾ ಇದ್ದೀನಿ, ನೀನು ನಿನ್ನನ್ನು ಚೆನ್ನಾಗಿ ನೋಡ್ಕೋ.
ಹಾ, ಆಯ್ತು,
ಸಾಯಂಕಾಲ ಸಿಗೋಣ. ಹ್ಞೂ ಹ್ಞೂ ಬಾಯ್.
ಬಾಯ್.
ಹ್ಮ್. ಹ್ಮ್. ಮಾಲಾ.
ಸಾಹೇಬ್ರೆ, ನೀವು ಏನಾದ್ರೂ ಬೇಕಾ?
ಹಾ ಹಾ ಹಾ, ಬೇಕಾಗಿತ್ತು.
ಹಾ.
ನನಗೆ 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 ಸಂತೋಷ,
ಏನ್ ಮಾಡ್ತಿದ್ದೀರಾ ನೀವು?
ನಿನ್ನ ಸಂತೋಷ. ಹಾ ಹಾ, ನೋಡು, ನೀನು ಎಷ್ಟು ಕೆಲಸ ಮಾಡ್ತೀಯ, ಎಷ್ಟು ಚೆನ್ನಾಗಿದ್ಯಾ, <laughs> ಎಷ್ಟು ಚೆನ್ನಾಗಿ ನೋಡ್ಕೋತೀಯ ನನ್ನ. ಇಡೀ ಮನೆ ಜವಾಬ್ದಾರಿನ ನಿನ್ನ ಹೆಗಲ ಮೇಲೆ ಹೊತ್ಕೊಂಡಿದ್ಯಾ. ಮತ್ತೆ ಅಭಿಷೇಕ್ ನಿನ್ನ ಖುಷಿಯಾಗಿಟ್ಟಿರಕ್ ಸಾಧ್ಯನೇ ಇಲ್ಲ.
ಅಭಿಷೇಕ್ ನನ್ ಖುಷಿಯಾಗಿ ನೋಡ್ಕೊಳ್ತಾರೆ ಸಾಹೇಬ್ರೆ.
ನಿನಗೆ ಹಾಗನ್ಸತ್ತಾ? ಆ ನಿನ್ನನ್ನೇ ನೋಡು, ಎಷ್ಟು ಸುಂದರವಾಗಿದ್ಯಾ ನೀನು. ಆ ನನಗೆ ನನಗೆ ನೀನು ಬೇಕೇ ಬೇಕು. ನಾನು ಬಯಸ್ತೀನಿ ನೀನು ಖುಷಿಯಾಗಿರ್ಬೇಕು. ಹ್ಮ್. ಆ ಆ ಆ
ಹೋಗ ಆ ಕಡೆ. ಇವತ್ತೇನಾದ್ರೂ ನಿನ್ ಬಾಲ ತೋರ್ಸಿದ್ರೆ ನಾನೆಲ್ಲ ವಿಷಯನ ಅಭಿಷೇಕ್ಗೆ ಹೇಳ್ಬಿಡ್ತೀನಿ.
ಆ ಆ. ಹ್ಮ್.
ಈಗ ನೀವು ನಮಗೆ ಇದನ್ನ ಹೇಳಿ, ನೀವು ನಿಮ್ಮ ದಣಿಗಳು ರಾಕೇಶ್ ವರ್ಮಾ ಅವ್ರನ್ನ ಹೇಗ್ ಸಾಯಿಸಿದ್ರಿ ಅಂತ.
ಸರ್, ನಾನು ಅವತ್ತು ಕಿಚನಲ್ಲಿ ಕೆಲಸ ಮಾಡ್ತಿದ್ದೆ. ಅವಾಗ ಮನೆಗೆ ಯಾರೋ ಗೂಂಡಾಗಳು ಬಂದ್ರು. ಆಗ ಸಾಹೇಬ್ರು ಹಾಲಲ್ಲಿ ಕುತ್ಕೊಂಡು ಕುಡಿತಾ ಇದ್ರು. ಆಗ ಗೂಂಡಾಗಳು ಹೊಡಿಯಕ್ ಬಂದಾಗ ನಾನು ಅವ್ರನ್ನ ಕಾಪಾಡಕ್ ಬಂದೆ. ಆಗ ಅವರು.
ಸರ್, ನನ್ನ ಮರ್ಯಾದೆ ಉಳ್ಸ್ಕೊಳಕ್ಕೋಸ್ಕರ ಮಾಡ್ದೆ ಹೀಗೆ ಸರ್. ಅಭಿಷೇಕ್, ನನ್ನ ಮರ್ಯಾದೆ ಉಳ್ಸ್ಕೊಳಕ್ಕೋಸ್ಕರ ನಾನು ಹೀಗೆಲ್ಲ ಮಾಡಿದ್ದು. ನನ್ನನ್ನು ನಾನು ರಕ್ಷಣೆ ಮಾಡ್ಕೊಳಕ್ಕೋಸ್ಕರ ಹೀಗೆ ಮಾಡಿದೆ. ನಂಗೆ ಇನ್ಯಾವ ಇಂಟೆನ್ಷನ್ನು ಇಲ್ಲ ಸರ್, ಇನ್ಯಾವ ಇಂಟೆನ್ಷನ್ ಇಲ್ಲ.
ಮಿಸಸ್ ವರ್ಮಾ, ನೀವೇನೇ ಮಾಡಿದ್ರೂ ನಿಮ್ಮನ್ನ ನೀವು ಕಾಪಾಡ್ಕೊಳಕ್ ಮಾಡಿದ್ದೀರಾ. ಆದರೆ ಇದೇ ಮಾತನ್ನ ನೀವು ನಿಮ್ಮ ಹಸ್ಬೆಂಡ್ ಅಭಿಷೇಕ್ಗೆ ಅಥವಾ ಪೊಲೀಸ್ಗೆ ಫೋನ್ ಮಾಡಿದ್ರೆ ಏನಾಗ್ತಿತ್ತು ಹೇಳಿ? ಅವ್ರಿಗೆ ಶಿಕ್ಷೆ ಆಗ್ತಿತ್ತು, ನಿಮ್ಮ ಮನೆ ಒಡೆದು ಚೂರಾಗೋದು ತಪ್ತಿತ್ತು. ಮೊದಲನೇ ಸಲಾನೇ ನಿಮ್ ಜೊತೆ ತಪ್ಪು ನಡೆದಾಗ ಆಗ್ಲೇ ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ಬೇಕಿತ್ತಲ್ವಾ? ಹೋಗ್ಲಿ, ನಿಮ್ಮ ಹಸ್ಬೆಂಡ್ಗೆ ಇನ್ಫಾರ್ಮ್ ಮಾಡ್ಬೇಕಿತ್ತು. ಯಾಕೆ ಮಾಡಿಲ್ಲ ನೀವು? ನಿಮ್ ಜೀವನ ನಾಶ ಆಗೋದನ್ನ ತಡಿಬೋದಿತ್ತು. I am sorry Abhishek. ನಿಮ್ ವೈಫ್ ಜೊತೆಗೆ ಏನೇ ತಪ್ಪು ನಡೆದಿದ್ರು, ಏನೇ ಆಗಿದ್ರೂ ಅದು ತಪ್ಪೇನೆ. ಆದ್ರೆ ಅವ್ರಿಗೆ ಅವ್ರು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗ್ಲೇಬೇಕು. ಮಾಹಿ, ಕರ್ಕೊಂಡು ನಡಿ.
ಬನ್ನಿ.